ಯುವಜನರೇ, ಈ ಪ್ರೀತಿ ಪ್ರೇಮದ ಗುಂಗಿನಿಂದ ಹೊರಬನ್ನಿ. ಪ್ರೀತಿ ಪ್ರೇಮದ ಅಮಲಿನಲ್ಲಿ ತಮ್ಮ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳುವುದನ್ನು ಆದಷ್ಟು ನಿಲ್ಲಿಸಿ. ಈ ಜೀವನ ನಮಗೆ ದೇವರು ಕೊಟ್ಟ ಒಂದು ವರದಾನ. ಆ ಜೀವನವನ್ನು ಸುಂದರವಾಗಿ ಮಾಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವೂ ಸಹ ಹೌದು. ಈ ಪ್ರೀತಿ ಪ್ರೇಮದ ಅಮಲಿನಲ್ಲಿ ಬಿದ್ದು ತಮ್ಮ ಜೀವನವನ್ನು ತಾವೇ ಕೈಯಾರೆ ಹೊಸಕಿ ಹಾಕಿಕೊಳ್ಳುವ ಮೊದಲು ತಮ್ಮ ಜೀವನವನ್ನು ಏನಾದರೂ ಸುಂದರ ಮಾಡಿಕೊಳ್ಳುವ ಬಗ್ಗೆ ಒಂದು ಸ್ಪಷ್ಟ ಕಲ್ಪನೆ ಇರಬೇಕು. ಜೀವನ ಅಂತ ಹೇಳಿದರೆ ಅದನ್ನು ನಾವು ಯಾವ ರೀತಿಯಾಗಿ ಮಾಡಿಕೊಳ್ಳುತ್ತೇವೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತದೆ. ಹಾಗಾಗಿ ನಮ್ಮ ಜೀವನದಲ್ಲಿ ಒಂದು ಗುರಿ ಅನ್ನೋದು ಮೊದಲೇ ಇರಬೇಕು. ಆ ಗುರಿ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು. ಸಾಧಿಸುವ ಛಲ, ಗುರಿ ಎಲ್ಲವೂ ಕೂಡ ನಮಗಿದ್ದರೆ ಬದುಕಿನಲ್ಲಿ ಒಂದು ಸ್ಪಷ್ಟವಾದ ಚಿತ್ರಣ ಸಿಗುತ್ತದೆ. ಹಾಗಾಗಿ ನಮಗೂ ಕೆಲಸ ಸಿಕ್ಕಿಲ್ಲ ಅಂತ, ನಿರುದ್ಯೋಗಿ ಅಂತ ಆ ರೀತಿಯಾದ ಒಂದು ಸಮಸ್ಯೆಯಲ್ಲಿ ಇರುವುದು ಬೇಡ. ಹಾಗಾಗಿ ಸಣ್ಣ ಮಟ್ಟದ ಒಂದು ಸ್ವ ಉದ್ಯೋಗವನ್ನಾದರೂ ನಾವು ಶುರು ಮಾಡಿಕೊಳ್ಳಬೇಕು. ಅಂದರೆ ಯಾವುದು ಮೊದಲಿಗೆ ಕಷ್ಟ ಅನಿಸುತ್ತೆ, ಕಷ್ಟ ಆಗದೆ ಯಾವುದು ಸಹ ಸುಲಭ ಆಗೋದಿಲ್ಲ ಅಲ್ವಾ? ಹಾಗಾಗಿ ಇಂದು ಕೋಟ್ಯಾಧಿಪತಿಗಳಾಗಿದ್ದವರು ಸಹ ಒಂದು ಕಾಲದಲ್ಲಿ ಶೂನ್ಯದಿಂದಲೇ ಬಂದವರು. ಸಾವಿರ ಸಲ ಗೆದ್ದವರಲ್ಲ, ಅವರು ಸಾವಿರ ಸಲ ಸೋತವರು. ಹಾಗಾಗಿ ಅವರನ್ನೇ ಸ್ಫೂರ್ತಿಯಾಗಿಟ್ಟುಕೊಂಡು ಒಂದು ಚಿಕ್ಕ ಮಟ್ಟದ ಒಂದು ಸ್ವ ಉದ್ಯೋಗವನ್ನು ಶುರು ಮಾಡಿದರೆ ಮುಂದೆ ಸಹ ಮೇಲಕ್ಕೆ ಏರ್ಬೋದು, ಹಂತ ಹಂತವಾಗಿ ಮೇಲಕ್ಕೆ ಏರ್ಬೋದು. ಆದರೆ ಎಲ್ಲಕ್ಕಿಂತ ಮೊದಲಾಗಿ ಒಂದು ಆತ್ಮವಿಶ್ವಾಸವಿರಬೇಕು ಹಾಗೂ ಛಲ ಇರಬೇಕು. ತಾನು ಏನನ್ನಾದರೂ ಸಾಧಿಸುತ್ತೇನೆ ಎಂಬ ಆತ್ಮವಿಶ್ವಾಸ, ಛಲ ಇದ್ದರೆ ಕೂಡ ಸಹ ಏನು ಬೇಕಾದರೂ ನಾವು ಮಾಡ್ಬೋದು. ಇದಕ್ಕೆ ಎಷ್ಟೋ ಜನ ಉದಾಹರಣೆಗಳಿದ್ದಾರೆ. ಸಾಕಷ್ಟು ಜನ ಇಂದು ದೊಡ್ಡ ದೊಡ್ಡ ಉದ್ಯಮಿಗಳು ಸಾಕಷ್ಟು ಒಂದು ಕಷ್ಟ, ಒಂದು ಸವಾಲುಗಳನ್ನು ಅನುಭವಿಸಿ ಅವರು ಮೇಲೆ ಹಂತಕ್ಕೆ ಬಂದಿದ್ದರು. ಅವರು ಆಗಲ್ಲ ಅಂತ ಕೈ ಚೆಲ್ಲಿದರೆ ಇಂದು ಅವರು ಅಂಥ ಒಂದು ದೊಡ್ಡ ಮಟ್ಟಕ್ಕೆ ಏರೋಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಾವು ಪ್ರಯತ್ನ ಪಟ್ಟಲ್ಲಿ ಇವ ಎಡವುವುದು ಸಹಜ. ಹಾಗಂತ ಅದನ್ನು ಆ ಪ್ರಯತ್ನವನ್ನು ಅಲ್ಲೇ ಮೊಟಕುಗೊಳಿಸಿದರೆ ನಮ್ಮ ಜೀವನವೂ ಸಹ ಅಲ್ಲೇ ಒಂದು ಅಂತ್ಯ ಆಗುವ ಒಂದು ಸಾಧ್ಯತೆ ಸಹ ಇರುತ್ತದೆ. ಹಾಗಾಗಿ ಜೀವನದಲ್ಲಿ ಒಂದು ಛಲ ಮುಖ್ಯ. ಏನಾದರೂ ಒಂದು ಸಾಧಿಸೋಕ್ಕೆ ಹೊರಟಾಗ ಏನಾದರೂ ಅಡೆತಡೆಗಳು ಬರುವುದು ಸಹಜ. ಏನು ಸ್ನೇಹಿತರೇ ಅಡ್ಡಗಾಲು ಹಾಕ್ತಾರೆ, ಇಲ್ಲ ಅಂದರೆ ಸಂಬಂಧಿಕರು ಏನಾದರೂ ಕೊಂಕು ಮಾತಾಡ್ತಾರೆ, ಇಲ್ಲ ನೆರೆಹೊರೆಯವರು ಏನಾದರೂ ಮ ತಗಾದೆ ತೆಗಿತಾರೆ. ಹಾಗಂತ ಅವರ ಮಾತಿಗೆ ನಾವು ಏನಾದರೂ ತಲೆ ಕೆಡಿಸಿಕೊಂಡು ಆ ಪ್ರಯತ್ನವನ್ನು ಅಲ್ಲೇ ಬಿಟ್ಟರೆ ನಮಗೆ ಏನೂ ಸಿಗೋದಿಲ್ಲ, ಏನು ಲಾಭವೂ ಆಗೋದಿಲ್ಲ, ನಮ್ಮ ಜೀವನವನ್ನು ಎತ್ತರಕ್ಕೆ ಹೋಗೋಕ್ಕೂ ಸಾಧ್ಯವಿಲ್ಲ. ಹಾಗಾಗಿ ಬೇರೆಯವರ ಮಾತಿಗೆ, ಕೊಂಕು ಮಾತಿಗೆ ಏನೂ ತಲೆ ಕೆಡಿಸಿಕೊಳ್ಳದೆ ನಮ್ಮ ಜೀವನವನ್ನು ನಾವೇ ಒಂದು ಸುಂದರವಾಗಿ ಮಾಡಿಕೊಳ್ಳಬಹುದು. ಹಾಗಂತಹ ನಾವು ನಮ್ಮ ಪ್ರಯತ್ನವನ್ನು ನಾವು ಅಲ್ಲೇ ಕೈ ಬಿಟ್ಟರೆ ಏನು ಮಾಡೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಈ ಸದ್ಯದ ಮಟ್ಟಿಗೆ ಪ್ರೀತಿ ಪ್ರೇಮದ ಗುಂಗಿನಿಂದ, ಅಮಲಿನಿಂದ ಹೊರಬಂದು ಯುವ ಜನತೆಯ ಮನಸ್ಸಲ್ಲಿ ಒಂದು ಸಾಕಷ್ಟು ಅವಕಾಶಗಳಿವೆ. ಆ ಅವಕಾಶವನ್ನು ನಾನು ಸ್ಫೂರ್ತಿಯಾಗಿ ಒಂದು ಬಳಸಿಕೊಂಡು ಜೀವನವನ್ನು ಸುಂದರವಾಗಿ ಮಾಡಿಕೊಳ್ಳಿ.